Shree Varamahalaxmi Pooja Samiti Malad ಇವರ ಹದಿನೈದನೇ ವರುಷದ ಭಕ್ತಿ ಸಂಭ್ರಮದ ಪೂಜೆ ಮತ್ತು ವೈವಿಧ್ಯಮಯ ಸಾಂಸ್ಕೃತಿಕ ಕಾರ್ಯಕ್ರಮದ ಆಮಂತ್ರಣ ಪತ್ರಿಕೆ ಜುಲೈ ಹದಿನಾಲ್ಕರಂದು ಲೋಕಾರ್ಪಣೆ. ಸಂಪತ್ತಿನ ಆದಿದೇವತೆ ಮಹಾಲಕ್ಷ್ಮಿ ನೆಲೆ ನಿಂತಿರುವ ಮರಾಠಿ ಮಣ್ಣಿನ ಮುಂಬೈ ನಗರದ ಮಲಾಡಿನಲ್ಲಿ ಹದಿನೈದು ವರ್ಷಗಳಿಂದ ಶ್ರೀ ಮಹಾಲಕ್ಷ್ಮಿಯನ್ನು ಆರಾಧಿಸಿಕೊಂಡು ಬಂದಿರುವ ಮಲಾಡ್ ಶ್ರೀ ವರಮಹಾಲಕ್ಷ್ಮಿ ಪೂಜಾ ಸಮಿತಿಯ ಹದಿನೈದನೇ ವರುಷದ ಭಕ್ತಿ ಸಂಭ್ರಮದ ಕಾರ್ಯಕ್ರಮ ಆಗಸ್ಟ್ ಹದಿನೆಂಟನೇ ಭಾನುವಾರದಂದು ಮಲಾಡ್ ಪೂರ್ವದ ದತ್ತ ಮಂದಿರ ಮಾರ್ಗದಲ್ಲಿರುವ ಶ್ರೀ ಸ್ವಾಮಿನಾರಾಯಣ ಸಭಾಂಗಣದಲ್ಲಿ ಬೆಳಗ್ಗೆ ಹತ್ತು ಗಂಟೆಯಿಂದ ರಾತ್ರಿ ಹತ್ತು ಗಂಟೆಯವರೆಗೆ ವೈವಿಧ್ಯಮಯ ಕಾರ್ಯಕ್ರಮಗಳು, ಯಕ್ಷಗಾನ, ನೃತ್ಯ, ಸನ್ಮಾನ, ಗಣ್ಯಾತಿಗಣ್ಯರ ಅಮೂಲ್ಯ ನುಡಿಗಳು, ಹೀಗೆ ನಾನಾ ತರಹದ ಕಾರ್ಯಕ್ರಮಗಳು ನೆರವೇರಲಿದೆ. ಸಂಜೆ ಆರೂವರೆ ಗಂಟೆಯ ಶುಭ ಗಳಿಗೆಯಲ್ಲಿ ಸಾಮೂಹಿಕ ಶ್ರೀ ವರಮಹಾಲಕ್ಷ್ಮಿ ಪೂಜೆಯು ವೇದಮೂರ್ತಿ ರಮೇಶ್ ವಾಗ್ಳೆಯವರ ಪೌರೋಹಿತ್ಯದಲ್ಲಿ ನೆರವೇರಲಿದೆ. ಈ ಭವ್ಯ ಕಾರ್ಯಕ್ರಮದ ಆಮಂತ್ರಣ ಪತ್ರಿಕೆಯು ಜುಲೈ ಹದಿನಾಲ್ಕರ ರವಿವಾರದಂದು ಪೂಜಾ ಸಮಿತಿಯ ಅಧ್ಯಕ್ಷರಾಗಿರುವ ಜಗನ್ನಾಥ್ ಎನ್ ಶೆಟ್ಟಿ ಪಣಿಯೂರು ಇವರ ದಿವ್ಯ ಹಸ್ತದಲ್ಲಿ ಲೋಕಾರ್ಪಣೆಗೊಳ್ಳಲಿದೆ.